ನಮಸ್ಕಾರ, welcome to Bindu vlogs Kannada. ನಾವು ಮೆಹಂದಿ ಹಾಕ್ಸ್ಕೊಂಡಿದ್ರಿ, ತುಂಬ ಚೆನ್ನಾಗಿ ಅಂಟಿದೆ, ನೀವು ನೋಡ್ಬೋದು. ನನ್ನ ಹಿಂದಿನ ವ್ಲಾಗಲ್ಲಿ ನಾನು ಹೇಳಿದ್ದೆ ನಮ್ಮ ದೊಡ್ಡಪ್ಪ ಅವರ ಮಗಂದು ಮದುವೆ ಅಂತ ಹೇಳಿ. ಸೊ ಅದಕ್ಕೆ ಹೋಗಿದ್ರಿ ನಾನು, ನಮ್ಮ ಮಮ್ಮಿ ಮತ್ತು ಆದ್ಯ. ಫಸ್ಟ್ ಡೇ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ಅರ್ಶಿನ ಶಾಸ್ತ್ರ ಮತ್ತು ಬಳೆ ಶಾಸ್ತ್ರ. ನಾನು ನಮ್ಮ ಮಮ್ಮಿ ಇಬ್ಬರೂ ಯೆಲ್ಲೋ ಕಲರ್ ಸೀರೆ ಉಟ್ಕೊಂಡಿದ್ದೀವಿ. ಪ್ಯಾಟರ್ನ್ ಮಾತ್ರ ಚೇಂಜ್ ಆಗಿದೆ, ನೀವು ನೋಡ್ಬೋದು. ಆ್ಯಂಡ್ ಆಲ್ಮೋಸ್ಟ್ ಎಲ್ಲರೂ ಎಲ್ಲೋನೇ ಹಾಕ್ಕೊಂಡಿದ್ದಾರೆ. ಬಳೆಗಳೆಲ್ಲ ಇಟ್ಟಿದ್ರು ಹಾಕೊಳ್ಳೋದಕ್ಕೆ, ಎಲ್ಲರೂ ಹಾಕೊಳ್ತಾ ಇದ್ರು. ನಮ್ಮ ಆದ್ಯನ್ಗಂತೂ ಬಳೆ ಸೈಜ್ ಸಿಕ್ಕಿದ್ದಿಲ್ಲ, ಒಂದು ಸ್ವಲ್ಪ ದೊಡ್ಡ ಸೈಜ್ ಇತ್ತು. ಸೊ ಅದಕ್ಕೆ ಸ್ಮಿತಾಕ್ಕ ಇದನ್ನೇ ಹಾಕೋಣ ಬಿಡು ಅಂತ ಹೇಳಿ ಹಾಕಿದ್ರು.
ನಂಗೆ ಬೇಡ, ನಾನು ಆಮೇಲೆ ಹಾಕು.
ನಮ್ಮ ಅಜ್ಜಿಯವರು. ಅರ್ಶಿನದ ಶಾಸ್ತ್ರ ಸ್ಟಾರ್ಟ್ ಮಾಡ್ತಾ ಇದ್ರು. ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊಳ್ತಾ ಇದ್ರು.
ನಿಮಗೆ ಕನ್ಫ್ಯೂಷನ್ ಆದ್ರೂ ನಮಗೆ ಕೇಳಿ, ನಾವು ಹೇಳ್ಕೊಡ್ತೀವಿ, ತಲೆ ಕೆಡಿಸ್ಕೋಬೇಡಿ.
ಹಿರಿಯರಿಗೆ ಬಟ್ಟೆ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಇವರೇ ಚೇತನನ್ನ ಮದುವೆ ಹುಡುಗ.
ಕೃಷ್ಣನ್ ತೊಟ್ಲು ನೋಡಿಲ್ಲ ನೀವು? ಸೇಮ್ ಹಂಗೆ ಕೃಷ್ಣನ್ ತೊಟ್ಲು ಬರ್ದ್ಬಿಟ್ಟು ಏನ್ ಹೇಳೋದು?
ನಮ್ಮ ಕಡೆ ಪದ್ಧತಿ ಇರೋದು ಸೋದ್ರ ಮಾವ ಬಂದು ಕಾಲುಂಗ್ರ ಹಾಕ್ತಾರೆ.
ಅಣ್ಣ, ಈ ಕಡೆ ನೋಡಿ, ನಂಗೆ ಹಾಕಿದ್ರೆ ಹಿಡ್ಕೊಂಡು.
ಇವ್ರು ಬಂದು ವನ್ನಮ್ಮ ಮಮ್ಮಿ, ಚೇತನಣ್ಣ ಅವರ ಮಮ್ಮಿ. ನಾನು ಚಿಕ್ಕ ವಯಸ್ಸಿಂದನೂ ಮಮ್ಮಿ ಅಂತಲೇ ಕರೆಯೋದು. ಫಸ್ಟ್ ಒಂದು ಐದಾರು ಜನ ಅರ್ಶಿನ ಇಕ್ಕಿದಾದ್ಮೇಲೆ ಅವ್ರನ್ನ ಎಬ್ಬರಿಸಿ ತಿರ್ಗಾ ಬಾಳೆಹಣ್ಣು ಅದೆಲ್ಲ ಇರುತ್ತಲ್ಲ, ಅದನ್ನು ಬೇರೆ ಬೇರೆ ಕಡೆ ಇಟ್ಟು ಅದಾದಮೇಲೆ ಅವ್ರನ್ನ ಕೂರಿಸ್ತಾರೆ. ಸೊ ಆವಾಗ ಇನ್ನೊಂದು ರೌಂಡ್ ಅರ್ಶಿನ ಇಕ್ಕೋತಾರ.
ಆಂಟಿ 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 ಆಂಟಿ, ಒಂದು ನಿಮಿಷ ಆಂಟಿ, ನಾನು.
ಅರಿಶಿನ ಇಕ್ತಾ ಇದ್ದಾರಲ್ಲ, ಅವ್ರು ಬಂದು ನಮ್ಮ ದೊಡ್ಡಪ್ಪ. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ, ಬಾಯ್.